ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಇತಿಹಾಸ ಪರೀಕ್ಷೆಯ ಅಂತಿಮ ತಯಾರಿಯನ್ನು ಮಾಡಿಕೊಳ್ಳುವ, ಯಾವುದೆಲ್ಲ ಓದ್ಕೊಳ್ಬೇಕು ಎನ್ನುವಂಥದ್ದು ಕೆಲವೊಂದನ್ನು ಮುಖ್ಯವಾದ ಪ್ರಶ್ನೆಗಳನ್ನು ಈಗಾಗಲೇ ನಾನು ವಿವರಣೆಯನ್ನು ತಿಳಿಸಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನೋಡ್ಕೊಳ್ಳಿ. ಒಂದೆರಡು ಮೂರು ದಿವಸಗಳ ಮೊದಲೇ ನಾನು ಈ ಎಲ್ಲ ಕೆಲವೊಂದು ಮುಖ್ಯವಾದ ಹುಮಾಯೂನ್ ನಾಮ ವಿಚಾರ ಆಗಿರ್ಬೋದು, ಹಾಗೆಯೇ ಇಲ್ಲಿ ಬರುವಂತಹ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ನಾನು ತಿಳಿಸಿದ್ದೆ, ಅದನ್ನು ನೋಡ್ಕೊಳ್ಳಿ. ಇನ್ನು ಉಳಿದಿರುವಂಥದ್ದನ್ನು ನಾನು ಇವತ್ತು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಮೊದಲ ಪಾಣಿಪತ್ ಯುದ್ಧದ ಕಾರ್ಯಾಚರಣೆ, ಅದರ ಪರಿಣಾಮಗಳನ್ನು ಕೂಡ ನಾವು ಓದ್ಕೊಂಡಿದ್ದೇವೆ, ಅದನ್ನು ನೋಡ್ಕೊಳ್ಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಬರುವಂಥದ್ದು ಇದರಲ್ಲಿ ಶೇರ್ಷಹನ ಸುಧಾರಣೆಗಳು. ಶೇರ್ಷಹನ ಸುಧಾರಣೆಗಳನ್ನು ಕೂಡ ನಾನು ಪ್ರತ್ಯೇಕವಾಗಿ ವಿಡಿಯೋವನ್ನು ವಿವರಿಸಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಶೇರ್ಷಹನ ಸುಧಾರಣೆಗಳಲ್ಲಿ ಕೇಂದ್ರಾಡಳಿತ ಸುಧಾರಣೆ, ಸುಲ್ತಾನ್, ಇಲಾಖೆಗಳು, ಪ್ರಾಂತ್ಯಾಡಳಿತ ಸುಧಾರಣೆಗಳು, ಅದರಲ್ಲಿ ಸರಕಾರ, ಪರಗಣಗಳು, ಗ್ರಾಮಗಳು, ಭೂಕಂದಾಯದ ಸುಧಾರಣೆ, ಅದನ್ನು ಪ್ರತ್ಯೇಕವಾಗಿ ಕೇಳ್ತಾರೆ ಹತ್ತು ಅಂಕಕ್ಕೆ. ಶೇರ್ಷಹನ ಭೂಕಂದಾಯದ ಸುಧಾರಣೆಗಳನ್ನು ತಿಳಿಸಿ ಅಂತ. ಆಗ ನಾವು ಮೂರು ಉದ್ದೇಶಗಳನ್ನು ಬರೀಬೇಕು. ವ್ಯವಸಾಯದ ಉತ್ಪನ್ನಗಳ ಹೆಚ್ಚಳ, ಬೇಸಾಯಗಾರ ಸ್ಥಿತಿಯನ್ನು ಉತ್ತಮಪಡಿಸುವುದು, ಕಂದಾಯದಲ್ಲಿ ಹೆಚ್ಚಳವನ್ನುಂಟು ಮಾಡುವುದು, ಅದನ್ನು ಬರೀಬೇಕು. ಹಾಗೆ ಸೈನಿಕ ಸುಧಾರಣೆಗಳನ್ನು ಮಾಡಿದ್ದಾನೆ, ಪೊಲೀಸ್ ಸುಧಾರಣೆ ಮಾಡಿರುವಂಥದ್ದು, ನ್ಯಾಯಾಂಗ ಸುಧಾರಣೆ, ಜನೋಪಯೋಗಿ ಕ್ರ ಕಾರ್ಯಕ್ರಮ, ನಾಣ್ಯದ ಸುಧಾರಣೆ, ಶೇರ್ಷಾನ ಕಟ್ಟಡಗಳು, ಶೇರ್ಷಾನ ಔದಾರ್ಯತೆ, ಅದನ್ನೆಲ್ಲನೂ ಕೂಡ ನಾವು ಅದರಲ್ಲಿ ಬರೀಬೇಕು. ಹಾಗೆ ಅಕ್ಬರನ ನೀತಿಯನ್ನು ಓದ್ಕೊಂಡಿದ್ದೇವೆ, ಔರಂಗಜೇಬ್ನ ನೀತಿಯನ್ನು ಓದ್ಕೊಂಡಿದ್ದೇವೆ. ಅಕ್ಬರನ ನೀತಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು, ಕಳೆದ ವಿಡಿಯೋದಲ್ಲಿ ಅದನ್ನು ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಔರಂಗಜೇಬ್ ನೀತಿ, ಅಕ್ಬರನ ನೀತಿಯನ್ನು ಕೂಡ ನೀವು ಓದ್ಕೊಳ್ಬೇಕು. ಪುಟ ಸಂಖ್ಯೆ ಅರವತ್ತೇಳರಲ್ಲಿದೆ ನೋಡಿ ಔರಂಗಜೇಬ್ನ ನೀತಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಹದಿನೈದು ಅಂಕದ ಪ್ರಶ್ನೆ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು, ಇದನ್ನು ಕೂಡ ನಾನು ತಿಳಿಸಿದ್ದೆ. ಅದರ ಪಾಯಿಂಟ್ಸ್ಗಳನ್ನು ಮತ್ತೊಮ್ಮೆ ಹೇಳ್ತೇನೆ. ಉತ್ತರಾಧಿಕಾರತ್ವದ ಕಾಯ್ದೆ ಜಾರಿಯಲ್ಲಿ ಇಲ್ಲದಿದ್ದುದು, ಧಾರ್ಮಿಕ ನೀತಿ, ಔರಂಗಜೇಬ್ನ ದಕ್ಕನ್ ದಂಡಯಾತ್ರೆ, ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವದ ಸ್ಥಾಪನೆ, ಮೊಘಲ್ ಅರಸರ ದುಂದುವೆಚ್ಚ ಮತ್ತು ಭೋಗವಿಲಾಸದ ಜೀವನ, ಮೊಘಲ್ ಸಾಮ್ರಾಜ್ಯದ ವೈಶಾಲತೆ, ಸೈನ್ಯದ ಅಶಿಸ್ತು ಮತ್ತು ಅದಕ್ಷತೆ, ಶ್ರೀಮಂತ ಸರದಾರರ ಪ್ರಾಬಲ್ಯ, ರೈತರ ದಂಗೆಗಳು, ಅಸಮರ್ಥ ದೊರೆಗಳ ಆಳ್ವಿಕೆ, ವಿದೇಶಿಯರ ದಾಳಿ, ಅದಷ್ಟು ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳಲ್ಲಿ ಬರ್ತದೆ. ಇನ್ನು ಮನ್ಸಬ್ದಾರಿ ಪದ್ಧತಿಯನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಅಂದರೆ ಸೈನಿಕ ವ್ಯವಸ್ಥೆಯನ್ನು ಮನ್ಸಬ್ದಾರಿ ವ್ಯವಸ್ಥೆ ಅಂತ ಹೇಳುವಂಥದ್ದು, ಅದು ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ನಾವು ನೋಡುವುದಾದರೆ ಮೊಘಲ್ ಸಾಮ್ರಾಜ್ಯದ ಯಾವ ಪ್ರಶ್ನೆ ಬರ್ತದೆ ಇದರಲ್ಲಿ? ಮೊಘಲರ ಕಾಲದ ಸಂಸ್ಕೃತಿ, ಪರ್ಷಿಯನ್ ಸಾಹಿತ್ಯವನ್ನು ನೋಡ್ಕೊಂಡಿದ್ದೇವೆ. ಪರ್ಷಿಯನ್ ಸಾಹಿತ್ಯ, ಹಿಂದಿ ಸಾಹಿತ್ಯ, ಉರ್ದು, ಅರೇಬಿಕ್ ಸಾಹಿತ್ಯ, ಸಂಸ್ ಸಂಸ್ಕೃತ ಸಾಹಿತ್ಯ, ಪ್ರಾದೇಶಿಕ ಭಾಷಾ ಸಾಹಿತ್ಯಗಳು. ಸ್ತ್ರೀ ಶಿಕ್ಷಣ ಐದು ಅಂಕಕ್ಕೆ ಬಂದಿದೆ. ಅಂದರೆ ಸ್ತ್ರೀಯರಿಗೆ ಧಾರ್ಮಿಕ ಮತ್ತು ಸಾಹಿತ್ಯ ಶಿಕ್ಷಣವನ್ನು ನೀಡ್ತಾ ಇದ್ರು. ಶ್ರೀಮಂತ ಹೆಣ್ಣು ಮಕ್ಕಳಿಗೆ ಮಾತ್ರ, ಅರಸರ ಮನೆತನದವರಿಗೆ. ಆದರೆ ಸಾಮಾನ್ಯ ವರ್ಗದ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಿರುವಂಥದ್ದು. ಇನ್ನು ಬರುವಂತಹ ಮುಖ್ಯವಾದಂತಹ ಭಾಗ ಸೂಫಿ ಪಂಥ. ಸೂಫಿ ಪಂಥದ ಉಗಮ ಮತ್ತು ಬೆಳವಣಿಗೆ ಹದಿನೈದು ಅಂಕಕ್ಕೆ. ಮುಖ್ಯ ತತ್ವಗಳನ್ನು ನಾವು ಓದ್ಕೊಳ್ಬೇಕು. ಸೂಫಿ ಸಂತರು ಶ್ರೇಷ್ಠವಾದ ಸಂತರು, ಇವರ ಮುಖ್ಯವಾದ ತತ್ವಗಳನ್ನು ಒಮ್ಮೆ ತಿಳ್ಕೊಳ್ಳುವ. ಮುಖ್ಯವಾದ ತತ್ವಗಳನ್ನೇ ನಾವು ಅದರ ವಿಚಾರವಾಗಿ ಸೂಫಿ ಪಂಥದ ಬಗ್ಗೆ ಬಂದಾಗ ಬರೆದ್ರಾಯಿತು. ಏಕದೇವರಾಧನೆಯನ್ನು ನಂಬಿಕೆಯನ್ನು ಹೊಂದಿದ್ದರು. ಸೂಫಿ ಪಂಥ ಏಕ ದೇವರಾಧನೆ, ಏಕದೇವರಾಧನೆ. ಎಲ್ಲ ಜೀವಿಗಳು ಮತ್ತು ಸರ್ವಸ್ವವು ದೇವರ ಭಾಗವೆಂದು ಭಾವಿಸಿತ್ತು. ದೇವರನ್ನು ಪ್ರೀತಿಸುವುದನ್ನು ಹೊರತುಪಡಿಸಿ ಸರ್ವಸ್ವವನ್ನು ತ್ಯಜಿಸುವುದರ ಮೂಲಕ ದೇವನನ್ನು ಕಾಣಬಹುದು. ದೇವರು ಈ ಲೋಕದ ಸೃಷ್ಟಿಕರ್ತ. ಮೂರ್ತಿ ಪೂಜೆಯನ್ನು ಯಾವುದೇ ರೂಪದಲ್ಲೂ ಅವರು ಪುರಸ್ಕರಿಸಲಿಲ್ಲ. ಮೂರ್ತಿ ಪೂಜೆಯನ್ನು ಪುರಸ್ಕರಿಸಲಿಲ್ಲ. ದೇವರು ದಯಾಳು, ಹಾಗಾಗಿ ದೇವರಲ್ಲಿ ನಮ್ಮ ಆತ್ಮಗಳು ಒಂದಾಗಬೇಕು ಎಂದು ಬೋಧಿಸಿದರು. ದೇವರನ್ನು ಸ್ಮರಿಸಲು ಸಂಗೀತವನ್ನು ಸಾಧನವಾಗಿ ಮಾಡಿಕೊಂಡರು. ಮನುಷ್ಯನು ಜೀವಿಯ ಪ್ರಥಮ ಶತ್ರು ಆಸೆ ಎಂದು ಭಾವಿಸಲಾಗಿತ್ತು. ಹಾಗಾಗಿ ಆಸೆಯನ್ನು ತ್ಯಜಿಸುವಂತೆ ನಿರ್ದೇಶನವನ್ನು ಮಾಡಲಾಗಿತ್ತು. ಪಿರ್ ಎಂದು ಕರೆಯಲ್ಪಡುತ್ತಿದ್ದ ಗುರುವಿನಲ್ಲಿ ನಂಬಿಕೆಯನ್ನು ಹೊಂದಿದ್ದರು. ಪಿರ್ನ ಆಶೀರ್ವಾದ ಇಲ್ಲದೆ ನಾವು ಈ ಲೋಕದಲ್ಲಿ ಏನನ್ನೂ ಸಾಧಿಸಲು ಸಾಧ್ಯವಿಲ್ಲವೆಂದು ಗುರುಗಳಿಗೆ ಶರಣಾಗುವುದು ಒಂದೇ ಮಾರ್ಗ ಎಂದು ಬೋಧಿಸಿದ್ದರು. ಹಿಂದೂ ಸನ್ಯಾಸಿಗಳಂತೆ ಸೂಫಿಗಳು ಅರಣ್ಯಗಳಲ್ಲಿ ವಾಸವಾಗಿರದೆ ನಗರಗಳಲ್ಲಿ ವಾಸವಾಗಿದ್ದರು. ಸಾಮಾಜಿಕ ಸಮಾನತೆ, ಸಾಮರಸ್ಯ ಭಾವನೆಗಳನ್ನು ಜನರಿಗೆ ಮನವರಿಕೆಯನ್ನು ಮಾಡಿಕೊಡ್ತಾ ಇದ್ರು. ಇವಿಷ್ಟು ಸೂಫಿ ಪಂಥ ತತ್ವಗಳಲ್ಲಿ ಬರುವಂಥದ್ದು. ಇನ್ನು ನಾವು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಯಾವುದಿದೆ ಅಂತ ನೋಡುವ. ಶಿವಾಜಿ, ಶಿವಾಜಿಯ ಬಗ್ಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಶಿವಾಜಿಯ ಆಡಳಿತಗಳು, ಶಿವಾಜಿಯ ಆಡಳಿತ ಬಗ್ಗೆ ತಿಳ್ಕೊಳ್ಬೇಕು. ಕೇಂದ್ರ ಸರಕಾರ, ಅಷ್ಟಪ್ರಧಾನದ ವ್ಯವಸ್ಥೆ, ಕೇಂದ್ರ ಮತ್ತು ಪ್ರಾಂತ್ಯ ಸರಕಾರಗಳ ನಡುವಣ ಸಂಬಂಧ, ಪ್ರಾಂತ್ಯ ಸರಕಾರದ ಸ್ವರೂಪ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಶಿವಾಜಿಯ ಬಗ್ಗೆ. ಶಿವಾಜಿ ರಾಜ್ಯ ನಿರ್ಮಾಪಕ ಮಾತ್ರವಲ್ಲದೆ ಉತ್ತಮ ಸಂಘಟನಾಗಾರ ಹಾಗೂ ದಕ್ಷ ಆಡಳಿತಗಾರ. ಪ್ರಪ್ರಥಮ ಬಾರಿಗೆ ಸ್ವರಾಜ್ಯ ಕಲ್ಪನೆಯನ್ನು ಜಾರಿಗೆ ತರುವುದರ ಮೂಲಕ ಶಿವಾಜಿಯು ಭಾರತದ ರಾಜಕೀಯ ಇತಿಹಾಸದಲ್ಲಿಯೇ ಹೊಸ ಪರಿಕಲ್ಪನೆಯನ್ನು ಜಾರಿಗೆ ತಂದನು. ಕೇಂದ್ರ ಹಾಗೂ ಪ್ರಾಂತ್ಯಗಳಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದನು. ಆದ್ದರಿಂದ ಮರಾಠರ ಐಕ್ಯತೆಯೊಂದಿಗೆ ಪ್ರಜಾಪಾಲಕನಾಗಿ ಅನೇಕ ಸುಧಾರಣಾ ಕ್ರಮಗಳನ್ನು ಕೂಡ ಜಾರಿಗೆ ತರ್ತಾರೆ. ಕೇಂದ್ರ ಸರ್ಕಾರ ಅಷ್ಟಪ್ರಧಾನ ವ್ಯವಸ್ಥೆಯನ್ನು ಪ್ರತ್ಯೇಕವಾಗಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಆವಾಗ ನಾವು ಅದರಲ್ಲಿ ಕೊಟ್ಟಿರುವಂಥ ಎಂಟು ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಅಷ್ಟಪ್ರಧಾನ ವ್ಯವಸ್ಥೆ ಕೇಂದ್ರ ಸರ್ಕಾರವನ್ನು ಮಾಡಿರುವಂಥದ್ದು. ಶಿವಾಜಿಯು ಸ್ವರಾಜ್ಯ ಪರಿಕಲ್ಪನೆಯ ಆಡಳಿತ ಪದ್ಧತಿಯು ಅವನ ರಾಜಕೀಯ ಕೊಡುಗೆಗಳಲ್ಲಿ ಬಹು ಅಮೂಲ್ಯವಾದುದು. ಶಿವಾಜಿಯ ಕೇಂದ್ರ ಆಡಳಿತ ಪದ್ಧತಿಯು ಅಷ್ಟಪ್ರಧಾನ ವ್ಯವಸ್ಥೆ ಎಂದು ಹೆಸರು ಪಡೆದಿತ್ತು. ಅಷ್ಟಪ್ರಧಾನರು ಅಂದರೆ ಎಂಟು ಮಂತ್ರಿಮಂಡಲ, ಎನ್ ಎಂಟು ಅಧಿಕಾರವನ್ನು ಹೊಂದಿರುವಂಥದ್ದು. ಪೇಶ್ವೆ, ಮಂತ್ರಿ, ಸಚಿವ, ಅಮಾತ್ಯ, ನ್ಯಾಯಾಧೀಶ, ಸೇನಾಪತಿ, ಪಂಡಿತರಾವ್, ಸಾಮಂತ ಎಂಬ ಎಂಟು ಮಂದಿ ಮಂತ್ರಿಗಳಿರ್ತಾ ಇದ್ರು. ಎಂಟು ಮಂದಿ ಮಂತ್ರಿಗಳಿರುವಂಥದ್ದೊಂದು ವ್ಯವಸ್ಥೆ ಅಷ್ಟಪ್ರಧಾನ ವ್ಯವಸ್ಥೆಯಾಗಿತ್ತು. ಯಾರೆಲ್ಲ? ಪೇಶ್ವೆ, ಮಂತ್ರಿ, ಸಚಿವ, ಅಮಾತ್ಯ, ನ್ಯಾಯಾಧೀಶ, ಸೇನಾಪತಿ, ಪಂಡಿತರಾವ್, ಸಾಮಂತ ಎಂಬ ಎಂಟು ಮಂದಿ ಮಂತ್ರಿಗಳಿರ್ತಾ ಇದ್ರು. ಅಷ್ಟಪ್ರಧಾನ ವ್ಯವಸ್ಥೆಯು ಮರಾಠ ವ್ಯವಸ್ಥೆಯ ಬುನಾದಿಯಾಗಿತ್ತು. ಶಿವಾಜಿಯು ತನ್ನ ಸ್ವರಾಜ್ಯ ಸ್ಥಾಪನೆಯ ಉದ್ದೇಶದ ಯಶಸ್ವಿಗಾಗಿ ಜಾರಿಗೆ ತಂದಿದ್ದಾರೆ. ಪೇಶ್ವೆ ಈ ಪ್ರಧಾನಮಂತ್ರಿಯು ಸಾಮಾನ್ಯ ಆಡಳಿತದ ಮೇಲ್ವಿಚಾರಣೆಯನ್ನು ನೋಡಿಕೊಳ್ತಾ ಇದ್ದ. ರಾಜನ ಅನುಪಸ್ಥಿತಿಯಲ್ಲಿ ಕೇಂದ್ರ ಸರ್ಕಾರದ ಜವಾಬ್ದಾರಿಯನ್ನು ನಿರ್ವಹಿಸುವುದರೊಂದಿಗೆ ಇನ್ನುಳಿದ ಇತರ ಎಲ್ಲ ಇಲಾಖೆಗಳ ಉಸ್ತುವಾರಿಯು ಪೇಶ್ವೆಗೆ ಸೇರಿತ್ತು. ಎರಡನೆಯದು ಮಂತ್ರಿ. ಮಂತ್ರಿಯು ದೊರೆಯ ಆಪ್ತ ಕಾರ್ಯದರ್ಶಿ. ಅಮಾತ್ಯ ಅಮಾತ್ಯ ಆರ್ಥಿಕ ಸಚಿವನಾಗಿದ್ದ. ಸಾಮಂತ, ನಾಲ್ಕನೆಯದು ಸಾಮಂತ ವಿದೇಶಾಂಗ ವ್ಯವಹಾರವನ್ನು ನೋಡಿಕೊಳ್ತಾ ಇದ್ದವನು. ಸೇನಾಪತಿ ಸೈನ್ಯದ ಉನ್ನತ ದಳಪತಿಯಾಗಿದ್ದವನು. ಆರು ಸಚಿವ ಸಚಿವ ರಾಜನ ಪತ್ರ ವ್ಯವಹಾರಗಳ ಮೇಲ್ವಿಚಾರಣೆಯನ್ನು ಮಾಡ್ತಾ ಇದ್ದವನು. ಇವಿಷ್ಟು ಗೊತ್ತಾದರೆ ನಿಮಗೆ ಸ್ವಲ್ಪ ಜಾಸ್ತಿ ವಿವರಿಸ್ತಾ ಹೋಗ್ಬೋದು. ಅವಿಷ್ಟು ವಿಷಯ ಗೊತ್ತಾಗಿ ಆ ಪಾಯಿಂಟ್ಸನ್ನು ನಿಮಗೆ ಬೇಕಾದ ರೀತಿಯಲ್ಲಿ ವಿವರಿಸ್ತಾ ಹೋಗಿ. ಏಳು ಪಂಡಿತರಾವ್ ಅವರು ಧಾರ್ಮಿಕ ವ್ಯವಹಾರಗಳನ್ನು, ದೇವಾಲಯದ ನಿರ್ವಹಣೆ, ದಾನ ಧರ್ಮ ಮುಂತಾದ ಕರ್ತವ್ಯಗಳನ್ನು ಮಾಡ್ತಾ ಇದ್ರು. ನ್ಯಾಯಾಧೀಶರು ನ್ಯಾಯಾಧೀಶರು ನ್ಯಾಯ ನಿರ್ವಹಣೆಯಲ್ಲಿ ನೋಡಿಕೊಳ್ತಾ ಇದ್ರು. ನ್ಯಾಯ ನಿರ್ವಹಣೆಯನ್ನು ನೋಡಿಕೊಳ್ತಾ ಇದ್ರು. ಕೇಂದ್ರ ಮತ್ತು ಪ್ರಾಂತ್ಯ ಸರ್ಕಾರಗಳಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಕಲ್ಪಿಸುವುದರ ಜೊತೆಗೆ ಸಿವಿಲ್ ಮತ್ತು ಕ್ರಿಮಿನಲ್ ಮೊಕದ್ದಮೆಗಳನ್ನು ಪರಿಶೀಲಿಸಿ ರಾಜನಿಗೆ ಸಹಕರಿಸಬೇಕಾಗಿತ್ತು.
ರಾಜನು ಆಡಳಿತ ಪದ್ಧತಿಯ ಕೇಂದ್ರ ಬಿಂದುವಾಗಿದ್ದು ಮಂತ್ರಿಗಳನ್ನು ತನಗೆ ಇಷ್ಟ ಬಂದಷ್ಟು ಕಾಲ ನೇಮಿಸಿಕೊಳ್ತಾ ಇದ್ದ. ಆಡಳಿತವು ದೊರೆಯ ವೈಯಕ್ತಿಕ ಸಾಮರ್ಥ್ಯವನ್ನು ಅವಲಂಬಿಸಿತ್ತು. ಮಂತ್ರಿಗಳು ರಾಜನಿಗೆ ಸಲಹೆ ನೀಡುತ್ತಿದ್ದರಲ್ಲದೆ ಅವನ ಆಜ್ಞೆಯನ್ನು ಪಾಲಿಸುತ್ತಿದ್ದರು. ಪಂಡಿತರಾವ್ ಮತ್ತು ನ್ಯಾಯಾಧೀಶ ಇವರಿಬ್ಬರನ್ನು ಬಿಟ್ಟು ಉಳಿದವರು ಆಡಳಿತದಲ್ಲಿ ಮಾತ್ರವಲ್ಲದೆ ಯುದ್ಧದಲ್ಲಿಯೂ ಕೂಡ ಭಾಗವಹಿಸಬೇಕಾಗಿತ್ತು. ಇನ್ನು ಎರಡನೇದಾಗಿ ಕೇಂದ್ರ ಮತ್ತು ಪ್ರಾಂತ್ಯ ಸರಕಾರಗಳ ನಡುವಣ ಸಂಬಂಧ. ಕೇಂದ್ರ ಮತ್ತು ಪ್ರಾಂತ್ಯ ಸರಕಾರಗಳ ನಡುವಣ ಸಂಬಂಧ. ಶಿವಾಜಿಯು ಪ್ರಾಂತ್ಯ ಸರಕಾರದೊಡನೆ ಸೌಹಾರ್ದ ಬಾಂಧವ್ಯವನ್ನು ಹೊಂದಿದ್ದರು. ಪ್ರಾಂತ್ಯಗಳು ಸ್ವಾಯತ್ತ ಆಡಳಿತಾತ್ಮಕ ಸ್ವರೂಪವನ್ನು ಹೊಂದಿದ್ದು ಕೇಂದ್ರ ಸರ್ಕಾರದ ಮಾದರಿಯಲ್ಲಿಯೇ ಆಡಳಿತಾತ್ಮಕ ಕರ್ತವ್ಯ ಅಧಿಕಾರಿಗಳನ್ನು ಹೊಂದಿದ್ದರು. ಮರಾಠ ರಾಜ್ಯವು ಸ್ವರಾಜ್ಯ ಎಂಬುದಾಗಿ ಕರೆಯಲ್ಪಡುತ್ತಿದ್ದರೂ ಭಾರತೀಯ ರಾಜಕೀಯ ವ್ಯವಸ್ಥೆಯ ವಿನೂತನ ಪದ್ಧತಿಯಾಗಿತ್ತು. ಕೇಂದ್ರ ಸರ್ಕಾರ ಮಾನದಂಡದಂತೆ ಪ್ರಾಂತ್ಯ ಸರ್ಕಾರಗಳನ್ನು ಶಿವಾಜಿಯು ನಿಯೋಜಿಸಿ ನಿರ್ದೇಶಿಸಿದ್ದರು. ವಿಶೇಷ ಮತ್ತು ವೈಯಕ್ತಿಕ ಮೇಲ್ವಿಚಾರಣೆಯನ್ನು ನಡೆಸುವುದರೊಂದಿಗೆ ನಿರಂತರವಾಗಿ ಪ್ರಾಂತ್ಯ ಸರ್ಕಾರಗಳೊಂದಿಗೆ ಸಂಪರ್ಕ ಸಾಧಿಸಿದ್ದ ಶಿವಾಜಿಯು ಕಾನೂನು ಸುವ್ಯವಸ್ಥೆ, ಶಾಂತಿ, ಶಿಸ್ತು, ಸೌಹಾರ್ದತೆ ಮೊದಲಾದವುಗಳನ್ನು ಕಾಪಾಡುವುದರಲ್ಲಿ ದಕ್ಷತೆಯನ್ನು ಕಾಯ್ದುಕೊಂಡರು. ಇನ್ನು ಪ್ರಾಂತ್ಯ ಸರ್ಕಾರದ ಸ್ವರೂಪ. ಉತ್ತಮ ಆಡಳಿತಾತ್ಮಕ ವ್ಯವಸ್ಥೆಗಾಗಿ ಮರಾಠ ಸ್ವರಾಜ್ಯವು ಆಡಳಿತದ ಅನುಕೂಲಕ್ಕಾಗಿ ಪ್ರಾಂತ್ಯಗಳಾಗಿ ವಿಂಗಡಿಸಲ್ಪಟ್ಟಿತ್ತು. ಪ್ರಾಂತ್ಯಗಳನ್ನು ಪರಗಣ ಮತ್ತು ಸರಫ್ಗಳಾಗಿ ವಿಭಜಿಸಲಾಗಿತ್ತು. ಪ್ರತಿಯೊಂದು ಪ್ರಾಂತ್ಯಕ್ಕೊಬ್ಬ ಪ್ರಾಂತ್ಯಾಧಿಕಾರಿಯನ್ನು ನೇಮಿಸಲಾಗ್ತಾ ಇತ್ತು. ಪ್ರಾಂತ್ಯಾಧಿಕಾರಿಗಳು ತಮ್ಮ ಪ್ರಾಂತ್ಯಗಳಲ್ಲಿ ಶಾಂತಿ, ಕಾನೂನು ಸುವ್ಯವಸ್ಥೆ ಮೊದಲಾದವುಗಳನ್ನು ಕಾಯ್ದುಕೊಳ್ಳುವುದರ ಜೊತೆಗೆ ರಾಜನ ಅಪ್ಪಣೆಯಂತೆ ಆಡಳಿತ ಕೂಡ ನಡೆಸ್ತಾ ಇದ್ರು. ಕೃಷಿ ಅಭಿವೃದ್ಧಿಗಾಗಿ ನೀರಾವರಿ ಸೌಕರ್ಯಗಳನ್ನು ಕಲ್ಪಿಸುವುದರ ಜೊತೆಗೆ ಕಂದಾಯ ವಸೂಲಿ, ಮೊಕದ್ದಮೆಗಳ ತೀರ್ಮಾನ ಮುಂತಾದ ಕಾರ್ಯಗಳನ್ನು ಸಹ ನಿರ್ವಹಿಸ್ತಾ ಇದ್ರು. ಶಿವಾಜಿಯು ತನ್ನ ಸ್ವರಾಜ್ಯವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ್ದರು. ಉತ್ತರ ಪ್ರಾಂತ್ಯ, ದಕ್ಷಿಣ ಪ್ರಾಂತ್ಯ, ಆಗ್ನೇಯ ಪ್ರಾಂತ್ಯ, ಹೊಸದಾಗಿ ಗೆದ್ದ ಪ್ರದೇಶಗಳ ಪ್ರಾಂತ್ಯ. ಕಂದಾಯ ಆಡಳಿತಗಳನ್ನು ಮಾಡ್ತಾರೆ, ಸೈನ್ಯ ಸಂಘಟನೆಗಳನ್ನು ಮಾಡುವಂಥದ್ದು, ನ್ಯಾಯಾಡಳಿತ ವ್ಯವಸ್ಥೆಯನ್ನು ಮಾಡುವಂಥದ್ದು. ಶಿವಾಜಿಯ ಧಾರ್ಮಿಕ ನೀತಿ ಸರ್ವಧರ್ಮ ಸಹಿಷ್ಣುತೆ ಎನ್ನುವುದು ಶಿವಾಜಿಯ ಧಾರ್ಮಿಕ ನೀತಿ. ಇವಿಷ್ಟು ವಿಚಾರಗಳು ಶಿವಾಜಿಯ ಒಂದು ಸಾಧನೆ, ಶಿವಾಜಿಯ ಒಂದು ಆಡಳಿತದಲ್ಲಿ ನಾವು ಬರಿತಾ ಹೋಗಬೇಕಾಗಿರುವಂಥದ್ದು. ಇನ್ನು ಬರುವಂತಹ ಒಂದು ಮುಖ್ಯವಾದಂತಹ ಪ್ರಶ್ನೆ, ಬಾಲಾಜಿ ವಿಶ್ವನಾಥನ ಸಾಧನೆ, ವ್ಯಕ್ತಿತ್ವ ಸಾಧನೆ ಮತ್ತು ವ್ಯಕ್ತಿತ್ವದಲ್ಲಿ ನಾವು ಬಾಲಾಜಿ ವಿಶ್ವನಾಥನ ಸಾಧನೆಯಲ್ಲಿ ಪಾಯಿಂಟ್ಸನ್ನು ಬರೀಬೇಕು. ಬಾಲಾಜಿ ವಿಶ್ವನಾಥ ಸ್ವ ಸಾಮರ್ಥ್ಯದಿಂದ ಮೇಲೇರಿದ ವ್ಯಕ್ತಿ. ಪಾಯಿಂಟ್ ನಂಬರ್ ಒಂದು, ಬಾಲಾಜಿ ವಿಶ್ವನಾಥನವರು ಸ್ವ ಸಾಮರ್ಥ್ಯದಿಂದ ಮೇಲೇರಿದ ವ್ಯಕ್ತಿ. ಎರಡು, ದಕ್ಷ ಆಡಳಿತಗಾರ. ಮೂರು, ರಾಜನೀತಿಜ್ಞ. ನಾಲ್ಕು, ಮೇಧಾವಿ.
ಐದು, ಶಿವಾಜಿ ಕನ್ ಕನಸು ಕಂಡಿದ್ದ ಸ್ವರಾಜ್ಯಕ್ಕೆ ಬುನಾದಿ ಹಾಕಿದ್ದು ಬಾಲಾಜಿ ವಿಶ್ವನಾಥನವರ ಮಹತ್ ಸಾಧನೆ. ಆರು, ಮರಾಠರೊಂದಿಗೆ ಪ್ರಭಾವಿ ವಲಯವನ್ನು ಸೃಷ್ಟಿಸಿದ್ದರು. ಏಳು, ಬಾಲಾಜಿ ವಿಶ್ವನಾಥನಿಗೆ ಬೇರಾವ ಯೋಜನೆ ಇರಲಿಲ್ಲ. ಎಂಟು, ಆಕ್ರಮಣದ ಮೂಲಕ ಮೊಘಲ್ ಸಾಮ್ರಾಜ್ಯದ ಪತನದ ಅವಶೇಷದ ಮೇಲೆ ಒಂದು ಸಾಮ್ರಾಜ್ಯ ಕಟ್ಟುವ ಯೋಜನೆಯಂತೂ ಅವನಿಗೆ ಇರಲಿಲ್ಲ. ಮನ್ ಮುಂಚಿಯ ಸಮಯದಲ್ಲಿ ಮುಂಚಿನ ಸಮಯದಲ್ಲಿ ಅವನಿಗಿದ್ದ ಬಲವು ಅತ್ಯಲ್ಪ. ಆಗ ಒಂದು ಪಕ್ಷ ಏನಾದರೂ ಹಾಗೆ ಮಾಡಿದ್ದಲ್ಲಿ ಅವನು ಒಬ್ಬ ರಾಜನೀತಿಜ್ಞನಾಗುತ್ತಿರಲಿಲ್ಲ. ಇವಿಷ್ಟು ಅವನ ವಿಚಾರದಲ್ಲಿ ಹಾಕ್ಕೊಳ್ಳಿ. ಶಾಂತಿ, ಶಿಸ್ತು ಪಾಲನೆ, ಶಾಂತಿ ಪಾಲನೆ, ಜಹಗೀರ್ ನೀಡತೊಡಗಿರುವುದು, ಇದನ್ನೆಲ್ಲ ಕೂಡ ಪಾಯಿಂಟ್ಸ್ಗಳಾಗಿ ಮಾಡಿಕೊಂಡು ಅವರ ಸಾಧನೆಗಳಿಗೆ ಹಾಕ್ತಾ ಹೋಗಿ. ಎಲ್ಲವನ್ನು ಕೂಡ ಜಾಸ್ತಿ ಜಾಸ್ತಿ ಓದೋದಕ್ಕಿಂತ ಅದರೊಳಗಿರುವಂಥ ವಿಚಾರ ಏನು ಎನ್ನುವಂಥದ್ದು ನಿಮಗೆ ಗೊತ್ತಾದರೆ ಸಾಕು. ಅದನ್ನೇ ಇಟ್ಕೊಂಡು ನೀವು ಬರಿತಾ ಹೋಗುವಂಥದ್ದು. ತುಂಬ ವಿವರಣೆಯನ್ನು ಕೊಟ್ಟು ಬರಿಬೇಕು. ನಿಮ್ಮ ಪುಟ ಫುಲ್ ಮಾಡ್ತಾನೇ ಹೋಗಬೇಕು ಸ್ನೇಹಿತರೆ. ಇಲ್ಲಿ ನೀವು ಸ್ವಲ್ಪ ಸ್ವಲ್ಪ ಬರೆದು ಬರೆಯುವಂಥದ್ದಲ್ಲ, ತುಂಬಾ ಬರಿಬೇಕು. ನೀವು ಪಾಯಿಂಟ್ಸನ್ನು ಇಟ್ಕೊಂಡು ಇಟ್ಕೊಂಡು ಮೂರು ನಾಲ್ಕು ಪುಟ ಐದು ಪುಟ ಈ ರೀತಿಯಾಗಿ ಬರಿತಾ ಹೋಗುವಂಥ ಕೆಲಸ. ಮೂರು ಗಂಟೆಗಳಲ್ಲಿ ನೀವು ಒಂದು ನಿಮಿಷವೂ ಕೂಡ ಹಾಳು ಮಾಡದಂತೆ ಎಲ್ಲ ಬರಿತಾ ಹೋಗುವಂಥ ಕೆಲಸ ಮಾಡುವಂಥದ್ದು ಅಷ್ಟೇ. ಎಲ್ಲ ಪ್ರಶ್ನೆ ಕೂಡ ಉತ್ತರವನ್ನು ಬರೆಯುವಂಥದ್ದು, ಆ ಉತ್ತರವನ್ನು ವಿವರಣೆಯೊಂದಿಗೆ ಬರಿತಾ ಹೋಗುವಂಥದ್ದು. ಬಾಲಾಜಿ ಬಾಜಿರಾವ್ ಅವರು ಆಂತರಿಕ ಯುದ್ಧ, ತಾರಾಬಾಯಿಯ ಪತನ, ಬಾಲಾಜಿ ಬಾಜಿರಾಯನ ನೀತಿ, ಸಾಮ್ರಾಜ್ಯದ ವಿಸ್ತರಣೆ ತಿಳಿಯಬೇಕಾದ ಅಂಶಗಳೆಲ್ಲ ಇದರಲ್ಲಿದೆ. ಬಾಲಾಜಿ ಬಾಜಿರಾಯನ ವ್ಯಕ್ತಿತ್ವ, ಅವನ ಸಾಧನೆಯ ಪ್ರಮುಖ ಅಂಶಗಳು. ವ್ಯಕ್ತಿತ್ವ ಸಾಧನೆ ಅಂತ ಕೇಳಿದರೆ ನಾವು ಈ ಪಾಯಿಂಟ್ಸ್ಗಳನ್ನೇ ಬರಿತಾ ಹೋಗಬೇಕು. ಕಂದಾಯ ವಸೂಲಿಯಲ್ಲಿನ ನ್ಯೂನ್ಯತೆಗಳನ್ನು ತೆಗೆದುಹಾಕಿದ ಯಾರು? ಬಾಲಾಜಿ ಬಾಜಿರಾಯನ ಸಾಧನೆಗಳಲ್ಲಿ ಕಂದಾಯ ವಸೂಲಿಯಲ್ಲಿನ ನ್ಯೂನ್ಯತೆಗಳನ್ನು ತೆಗೆದುಹಾಕಿದ. ಕರಾರುವಕ್ಕಾದ ಲೆಕ್ಕಪತ್ರಗಳ ದಾಖಲೆಗಳನ್ನು ಇಡುವ ಪದ್ಧತಿಯನ್ನು ಜಾರಿಗೆ ತಂದ. ಕೃಷಿಕರ ಕಲ್ಯಾಣದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟ. ನ್ಯಾಯ ಆಡಳಿತವನ್ನು ಸುಧಾರಿಸಿ ಅಭಿವೃದ್ಧಿಗೊಳಿಸಿದ. ಸಾರ್ವಜನಿಕ ಹಿತ ಕಾರ್ಯಗಳನ್ನು ಮಾಡಲಾಗಿದ್ದ. ಒಟ್ಟಿನಲ್ಲಿ ಇವನ ನೇರ ಆಳ್ವಿಕೆ ಮರಾಠ ಪ್ರಾಂತ್ಯ ಎಲ್ಲೆಡೆ ಪ್ರಗತಿ ಪಥವನ್ನು ಹೊಂದಿತು. ನೇರ ಆಳ್ವಿಕೆಗೊಳಪಡದ ಪ್ರದೇಶಗಳು ದಾಳಿಗೆ ತುತ್ತಾಗುತ್ತಿತ್ತು. ಮರಾಠ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದು ಬಾಲಾಜಿ ಬಾಜಿರಾಯ. ಮೂರನೆಯ ಪಾನಿಪತ್ ಕದನದಲ್ಲಿ ಸೋಲನ್ನು ಅನುಭವಿಸಿದನು. ಇವಿಷ್ಟು ವಿಚಾರವನ್ನು ನೀವು ಅದರಲ್ಲಿ ಬರ್ಕೊಳ್ಳಿ. ಇನ್ನು ಯಾವುದನ್ನು ಓದ್ಕೊಳ್ಬೇಕು, ಇವಿಷ್ಟು ಆದರೆ ತುಂಬಾ ಮುಖ್ಯವಾದ ಪ್ರಶ್ನೆಗಳು ಅದರಲ್ಲಿ ಆಯಿತು. ಇನ್ನು ನಾವು ನೋಡಬೇಕಾಗಿರುವಂಥದ್ದು ಕರ್ನಾಟಿಕ್ ಯುದ್ಧ ಇದೆ. ಕರ್ನಾಟಿಕ್ ಯುದ್ಧ ಯುದ್ಧದ ಪರಿಣಾಮಗಳನ್ನು ನಾವು ಎಲ್ಲ ಯುದ್ಧಕ್ಕೆ ಯಾವ ರೀತಿ ಪರಿಣಾಮಗಳನ್ನು ಬರಿತೇವೆ ಅದೇ ರೀತಿ ಬರೆಯುವಂಥದ್ದು. ಬಾಕ್ಸರ್ ಕದನ, ಇದನ್ನೆಲ್ಲವನ್ನು ಕೂಡ ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಇನ್ನು ಇದರಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಭಾಗ ಅಂತ ಹೇಳಿದರೆ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಓದ್ಕೊಳ್ಬೇಕು. ಕಾರ್ನವಾಲಿಸ್ನ ಆಡಳಿತ ಸುಧಾರಣೆಗಳು, ಕಾರ್ನವಾಲಿಸ್ನ ಆಡಳಿತ ಸುಧಾರಣೆಗಳನ್ನು ಕೂಡ ಓದಬೇಕು. ಅದರಲ್ಲಿ ಅವರು ನ್ಯಾಯಾಂಗ ಸುಧಾರಣೆಯನ್ನು ಮಾಡಿರುವಂಥದ್ದು, ಸೈನಿಕ ಸುಧಾರಣೆ ಮಾಡಿದ್ದಾರೆ, ವಾಣಿಜ್ಯ ಸುಧಾರಣೆ ಮಾಡಿದ್ದಾರೆ, ಆರ್ಥಿಕ ಸುಧಾರಣೆ ಮಾಡಿದ್ದಾರೆ, ಕಾಯಂ ಜಮೀನ್ದಾರ ಪದ್ಧತಿಯನ್ನು ಮಾಡಿದ್ದಾರೆ, ಮಹಲ್ವಾರಿ ರೈತಾವರಿ ಪದ್ಧತಿ, ಮಹಲ್ವಾರಿ ಪದ್ಧತಿ, ಇದೆಲ್ಲ ಐದು ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಸತ್ಯಶೋಧಕ ಸಮಾಜ, ಬ್ರಹ್ಮ ಸಮಾಜ, ಪ್ರಾರ್ಥನಾ ಸಮಾಜ, ಆರ್ಯ ಸಮಾಜ, ರಾಮಕೃಷ್ಣ ಮಿಷನ್, ಥಿಯೋಸಾಫಿಕಲ್ ಸೊಸೈಟಿ, ಇವಿಷ್ಟು ಕೂಡ ಅದರಲ್ಲಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ವುಡ್ಸ್ ವುಡ್ಸ್ ಅವರ ವರದಿ, ವುಡ್ಸ್ ಅವರ ವರದಿ ಗೊತ್ತಿರಲಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಇದರ ಉತ್ತರವನ್ನು ನೋಡ್ಕೊಳ್ಳಿ. ಇದು ಹದಿನೈದು ಅಂಕದ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದನ್ನು ಬರ್ಕೊಂಡಿರುವಂಥದ್ದಷ್ಟೇ, ಹತ್ತು ಅಂಕದ ಪ್ರಶ್ನೆಗಳು. ಇವಿಷ್ಟು ನಮ್ಮ ದ್ವಿತೀಯ ಬಿ ಎ ಇತಿಹಾಸದಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು. ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ನಂತರ ಅದನ್ನೇ ಬರಿತಾ ಹೋದರಾಯಿತು. ಒಬ್ಬ ರಾಜನ ವಿಷಯ ಬಂದಾಗ ಅದರಲ್ಲಿ ನಾವು ಕಂದಾಯ ಸುಧಾರಣೆ, ಸೈನಿಕ ಸುಧಾರಣೆ, ನ್ಯಾಯಾಡಳಿತ ಸುಧಾರಣೆ, ನ್ಯಾಯಾಡಳಿತ ಸುಧಾರಣೆ, ಕೇಂದ್ರ ಆಡಳಿತ, ಸ್ಥಳೀಯ ಆಡಳಿತ, ಪ್ರಾಂತ್ಯಗಳ ಆಡಳಿತ, ಅದನ್ನೆಲ್ಲ ಕೂಡ ನಾವು ಬರಿತಾ ಹೋಗಬೇಕು. ಇದೆಲ್ಲ ಒಬ್ಬ ರಾಜನ ಒಂದು ಕರ್ತವ್ಯಗಳ ವಿಷಯಗಳಲ್ಲಿ ಬರುವಂಥದ್ದು. ಒಬ್ಬ ರಾಜನ ಆಡಳಿತದ ವಿಚಾರದಲ್ಲಿ ಬಂದಾಗ ನಾವು ಅವುಗಳನ್ನೆಲ್ಲ ಸೇರಿಸ್ತಾ ಬರೆಯುವಂಥದ್ದು. ಒಂದು ವೇಳೆ ನಮಗೆ ಪ್ರಶ್ನೆ ನೋಡಿದಾಗ ಇದಕ್ಕೆ ಉತ್ತರ ಗೊತ್ತಿಲ್ಲ ಅಂತ ಅನಿಸಿದಾಗ ನಾವು ಕೆಲವೊಂದು ಯೋಚನೆಗಳನ್ನು ಮಾಡಿ ಬರಿತಾ ಹೋಗಬೇಕು. ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ಹಾಗೆ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗಿ ಆಯ್ಕೆ ಮಾಡ್ಕೊಳ್ಬೇಕಾಗುವಾಗ ತುಂಬ ಪಾಯಿಂಟ್ಸ್ಗಳಿರುವಂತಹ ಪ್ರಶ್ನೆಗಳನ್ನೇ ಆಯ್ಕೆ ಮಾಡ್ಕೊಳ್ಳಿ. ಅಂದರೆ ಉದಾಹರಣೆಗೆ ಈಗ ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತೀರಿ ಅಂತ ಇಟ್ಕೊಳ್ಳೋ. ಈಗ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನೀವು ಇದರಲ್ಲಿ ಪಾಣಿಪತ್ ಪದ ಪಾಣಿಪತ್ ಕದನ ಈ ರೀತಿಯಾಗೆಲ್ಲ ಇರ್ತದೆ ನೋಡಿ. ಇದರಲ್ಲಿ ಪಾಯಿಂಟ್ಸ್ ಇರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಆಯ್ಕೆ ಮಾಡ್ಕೊಳ್ಳಿ, ನಂತರ ಪ್ಯಾರಾಗ್ರಾಫ್ ರೀತಿಯಲ್ಲಿ ಬರೆಯುವಂತಹ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಪಾಯಿಂಟ್ಸ್ ಇರುವಂಥ ಪ್ರಶ್ನೆಗಳು ಸಿಕ್ಕಿದರೆ ನಮಗೆ ಬೇಗ ಪುಟಗಳನ್ನು ಬರೀಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ಬೇಗ ಕೂಡ ಬರೆದಾಗ್ತದೆ, ನೆನಪು ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ. ಈಗ ಶೇಷಾನ ಸುಧಾರಣೆಗಳು, ಔರಂಗಜೇಬ್ನ ಧಾರ್ಮಿಕ ನೀತಿ, ಮೊಘಲ್ ಸಾಮ್ರಾಜ್ಯದ ಜೀವನ, ಈ ರೀತಿಯಾಗಿ ಕೆಲವು ನೋಡಿ. ಸೂಫಿಸಮ್, ಶಿವಾಜಿಯ ಮಿಲಿಟರಿ ಸಾಧನೆಗಳು, ನೀವು ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಅದನ್ನು ಆ ರೀತಿ ಇದನ್ನು ಆಯ್ಕೆ ಮಾಡಿಕೊಂಡು ಬರೀರಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.